ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸ್ವಾಮಿಗಳು ಆಗಿರ್ತಕ್ಕಂಥ ಎಲ್ಲ ಸ್ವಾಮಿಗಳ ಪಾದಾರವಿಂದಗಳಿಗೆ ಪಡಮಟ್ಟು ಹಾಗೂ ಈ ಭಜನಾ ಮಂಡಳಿಗೆ ಪಡಮಟ್ಟು ಹಾಗೂ ಪತ್ರಿಕಾ ವರದಿಗಾರರಿಗೂ ಪಡಮಟ್ಟು ಹಾಗೂ ಎಲ್ಲ ಅನ್ನದಾತ ರೈತ ಮಿತ್ರರೇ ಹಾಗೂ ಮಾತೆಯರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗ ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಮರ ಆಧಾರಿತ ಕೃಷಿ. ಇದು ಯಾಕೆ ನನ್ನಲ್ಲಿ ಹುಟ್ಟಿತು ಅನ್ನೋದು ಸ್ವಲ್ಪ ಸ್ವಲ್ಪ ಹಿನ್ನೆಲೆ ಹೇಳ್ತಾ ಇದ್ದೀನಿ. ನಾನು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆ ಗ್ರಾಮದವ, ಅಂದರೆ ಉತ್ತರ ಕರ್ನಾಟಕದ ಭಾಗದವ. ನಮ್ಮಲ್ಲಿ ಮರ ಬೇಕಾಗಿಲ್ಲ, ಬರೀ ಬೆಳೆ ಬೇಕು. ಆ ಬರೇ ಬೆಳೆ ಹಿಡ್ಕೊಂಡು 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 ಹೊಂಟ್ಬಿಟ್ಟಿದ್ದೀವಿ ನಾವು. ಅದರಿಂದ ನಮಗೆ ಆಗಿರೋ ಗತಿ ಏನಪ್ಪ ಅಂತಂದರೆ, ಈ ಮಳೆಗಾಲದ ಅವಧಿಯಲ್ಲಿ ನಮ್ಮ ಹೊಲದಲ್ಲಿರ್ತೀವಿ, ಬೇಸಿಗೆ ಅವಧಿಯಲ್ಲಿ ಚಿಕ್ಕಮಗಳೂರು ಕಾಫಿ ತೋಟ, ಮಂಗಳೂರು, ಬೆಂಗಳೂರಿಗೆ ಓಡಿ ಬಂದ್ಬಿಡ್ತೀವಿ ನಾವು, ಆದಾಯ ಕಡಿಮೆ ಅಂತ. ನಾನು ಹೀಗೆ ನಾವು ಯಾಕಪ್ಪ ಹಿಂಗಾಗ್ಬಿಟ್ಟಿವಲ್ಲ ಅಂತ ಯೋಚನೆ ಮಾಡಿದಾಗ ನಾನೊಂದು ಪ್ರವಾಸ ಇಟ್ಟಿದ್ದೆ, ಈ ಕೃಷಿ ದಿಗ್ಗಜರನ್ನ ನೋಡ್ಕೊಂತ, ಈ ಸಾವಯವ ಕೃಷಿ ದಿಗ್ಗಜರನ್ನ ನೋಡಬೇಕು ಅಂತ. ಕೃಷಿಕರಿಗೆ ಕೃಷಿ ಕ್ಷೇತ್ರಗಳೇ ದೇವಸ್ಥಾನಗಳು ಅಂತ. ಮೊದಲನೇದಾಗಿ ಶಿವನಂಜಯ್ಯ ಬಾಳೆಕಾಯಿ, ಎರಡನೇದಾಗಿ ನಾರಾಯಣ ರೆಡ್ಡಿ, ಅವಾಗ ವರ್ತೂರಲ್ಲಿದ್ದರು, ಮೂರನೇದಾಗಿ ಸಂತೋಷ್ ಕೌಲ್ಗಿ ಮೇಲುಕೋಟೆ, ನಾಲ್ಕನೇದಾಗಿ AP Chandrashekhar, Vijay ಅಂಗಡಿ, ಪುರುಷೋತ್ತಮ ರಾಯರು, ಕೊನೆಗೆ ಸಿರ್ಸಿಯಲ್ಲಿ ಶಂಕರ್ ಹೆಗಡೆ ಅವ್ರ ತೋಟಕ್ಕೆ ಹೋದ್ವಿ. ಜೋಡಿ ಜೀವಿಗಳ ಕೃಷಿ ಯಾತ್ರೆ ಅಂತ ಒಂದು ಬ್ಯಾನರ್ ಕಟ್ಕೊಂಡು ಹೋಗಿದ್ವಿ 30 ವರ್ಷಗಳ ಹಿಂದೆ. ಅವಾಗ ಯಾವ ಮೊಬೈಲ್ ಇದ್ದಿಲ್ಲ, ಪತ್ರಗಳು ಬರ್ದಿದ್ವಿ, ಇಂತಿಂಥ ದಿನ ನಿಮ್ಮ ನಿಮ್ಮ ಊರಿಗೆ ಬರ್ತೀವಿ ಗುರುವೆ, ನಮ್ಮ ರೈತರಿಗೆ ದರ್ಶನ ಕೊಡಿ ಅಂತ. ಗಂಡ ಹೆಂಡತಿ ಇದ್ದರೆ ಮಾತ್ರ ಬರಬೇಕು, ಬೇರೆಯವ್ರಿಗೆ ಅಲೋ ಇಲ್ಲ. ಯಾಕಂದ್ರೆ ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ನಮ್ಮ ಕಾಲಿಡಿದ ಎಳೆಯರು ನಮ್ಮ ನಮ್ಮವರೇ. ಇದನ್ನು ಮೊದಲು ಸರಿ ಮಾಡ್ಕೋಬೇಕು ಅನ್ನೋದು ನನ್ನ ಭಾವ. ಅದಕ್ಕಾಗಿ ನಾನು ಗಂಡ ಹೆಂಡತಿ ಇದ್ದರೆ ಮಾತ್ರ ನನ್ನ ಜೊತೆ ಬರ್ಬೇಕಂತ ಹೊಂಟ್ವಿ. ಕೊನೆಗೆ ಶಂಕರ ಹೆಗಡೆ ಅವ್ರ ಹತ್ರ ಹೋದಾಗ ಒಂದು ಮಾತು ಬಂತು, ಇಲ್ಲಿ ನಾವು ನಮ್ಮದು ಪ್ರದೇಶ ಗುಡ್ಡ ಬೆಟ್ಟ ಕಾಡು ಗಿಡ ಮರ ಜಾಸ್ತಿ, ಈ ಸರ್ಕಾರಿ ಭೂಮಿ 80%, ನಮ್ಮ ರೈತರ ಭೂಮಿ 20%, ನಮ್ಮದು ಭಾಳ ಕಷ್ಟ ಅಂತ ಹೇಳಿದ್ರು ಅವರು, ಸಿರ್ಸಿ ಶಂಕರ್ ಹೆಗಡೆ ಅವರು. ಆಗ ನನಗನ್ನಿಸ್ತು, ಇಲ್ಲಿ ಕಷ್ಟ ಅಂತ ಇವ್ರು ಹೇಳ್ತಾರೆ, ನಮ್ಮರೆಲ್ಲ ಇಲ್ಲಿ ಕೂಲಿ ಬರ್ತಾರಲ್ಲ ಉತ್ತರ ಕರ್ನಾಟಕದವರು ಇಲ್ಲಿ ಸ್ವಲ್ಪ ನಮ್ಮಲ್ಲಿ 80% ಭೂಮಿ ರೈತರದು, 20% ಭೂಮಿ ಸರ್ಕಾರದ್ದು, ಕಂಪ್ಲೀಟ್ ಉಲ್ಟಾ ಪಲ್ಟಾ ಇದೆ. ನಾವು ಯಾಕೆ ದುರ್ಬಲರಾದ್ವಿ, ಅವ್ರು ಯಾಕೆ ಸಬಲರಾದ್ವು? ನಾನು ಸ್ವಲ್ಪ ಡೀಪಾಗಿ ಆಲೋಚನೆ ಮಾಡಿದಾಗ ಎಲ್ಲ ಬೆಳೆಗಳು ಬರೋದು ಪಂಚಭೂತಗಳಿಂದ. ಆ ಪಂಚಭೂತಗಳಿಂದಲೇ ಎಲ್ಲ ಬೆಳೆಯೋದು. ನಾವು ಪಂಚಭೂತಗಳನ್ನು ಸ್ವೀಕರಿಸೋದು 4 ತಿಂಗಳು, ಅಲ್ಪಾವಧಿ ಬೆಳೆಗಳು. ಇವರು ಅನ್ನಕ್ಕಾಗಿ ಈಗ ತಗ್ಗಿನ ಪ್ರದೇಶದಲ್ಲಿ ಭತ್ತ ಬೆಳೀತಾರೆ, ಹೊಟ್ಟೆ ತುಂಬಿಸ್ಕೊಂತಾರೆ. ಜೊತೆಗೆ ಆ ಮನೆಯಲ್ಲಿ, ತೋಟದಲ್ಲೇ ಮನೆ, ಕುಪ್ಪಳ್ಳಿ ಊರಲ್ಲ ಊರಂದರೆ ಒಂದೇ ಮನೆ ಅಂತ ಕುವೆಂಪುರವರು ಹೇಳ್ತಾರೆ. ಹಂಗೆ ಆ ಕಾಡು ಅಡವಿ ಇದ್ರು ಅಲ್ಲೇ ಒಂದು ಮನೆ ಕಟ್ಕೊಂಡು ಅಲ್ಲಿ ಮರ ಗಿಡಗಳ ಜೊತೆಗಿದ್ದು ಲಾಭದಾಯಕ ಒಂದು ಗಿಡ ಮರಗಳನ್ನ ಸೃಷ್ಟಿ ಮಾಡ್ಕೊಂಡು ಆ ಪಂಚಭೂತಗಳನ್ನ ವರ್ಷ ಪೂರ್ತಿ ಸ್ವೀಕರಿಸ್ತಾರೆ. ಆ ವರ್ಷ ಪೂರ್ತಿ ಸ್ವೀಕರಿಸೋದ್ರಿಂದ ಅವರಿಗೆ ಹೆಚ್ಚಿನ ಲಾಭ ಸಿಗುತ್ತೆ ಅನ್ನೋ ಒಂದು ತಂತ್ರ ನನಗೆ ಗೊತ್ತಾಯ್ತು. ನಮ್ಮ ಏರಿಯಾದಲ್ಲಿ ನಾನು ಇದನ್ನು ಮಾಡಬೇಕಲ್ಲ ಅಂತ ಒಂದು ಕನಸು ಕಟ್ಟಿದೆ. ಆಗ ನಮ್ಮೂರಲ್ಲಿ ಬರ ಬಂದಿರುತ್ತೆ, ಕಂಪ್ಲೀಟ್ ನಮ್ಮ ಊರಿನ ಎಲ್ಲ ತೆಂಗಿನ ತೋಟಗಳು ಸತ್ತೋಗ್ಬಿಡ್ತವೆ. ಒಂದೇ ವರ್ಷ 1986 ಎಲ್ಲ ತೆಂಗಿನ ತೋಟಗಳು ಸತ್ತೋಗ್ಬಿಡ್ತವೆ. ಆದರೆ ಹುಣಸೆ ಮರ ಮತ್ತು ಬೇಲದ ಹಣ್ಣಿನ ಮರ ಉಳಿದಿರ್ತವೆ. ನನಗೆ ಹುಣಸೆ ಹಣ್ಣಿನ ಮರದ ಮೇಲೆ ಹೆಚ್ಚು ಆಸಕ್ತಿ ಬರಲಿಲ್ಲ, ಬೇಲದ ಹಣ್ಣಿನ ಮೇಲೆ ಹೆಚ್ಚು ಆಸಕ್ತಿ ಬಂತು. ಕಾರಣ, ಹುಣಸೆ ಏಟಚ್ಚು ಗಂಡಾಳು ಬಡಿಬೇಕು, ಎಣ್ಣಾಳು ಆರಿಸ್ಬೇಕು, ಮನೆಗೋಗಿ ಅಂಗಳಕ್ಕೆ ಒಣಗಿ ಹಾಕ್ಬೇಕು, ಆಮೇಲೆ ಅದನ್ನ ಬಡಿಬೇಕು, ಕ್ಲೀನ್ ಮಾಡಬೇಕು, ಕುಟ್ಟಬೇಕು, ಸೋಸ್ಬೇಕು. 7 ಟಚ್ಚು ಹುಣಸೆ ಹಣ್ಣು ಭಾಳ ಜನಕ್ಕೆ ಬದುಕು ಕೊಡುತ್ತೆ ಹುಣಸೆ. ನಾವು ಕೂಡ್ಲಿಗಿ ತಾಲೂಕಿನವ, ಕರ್ನಾಟಕದಲ್ಲಿ ಹುಣಸೆ ತವರು ಅಂದ್ರೆ ಕೂಡ್ಲಿಗಿನೇ. ಆದ್ರೆ ಭಾಳ ಜನ ಬೇಕು, ಪರಾವಲಂಬತನ ಬೇಕು. ಆದ್ರೆ ಬೇಲ್ದಣ್ಣು ಬಿದ್ದದ್ ನಿಂಗೆ ತಗೊಂಡು ಬಂದ್ರೆ ಸಾಕು, ಯಾರು ಬೇಕಾಗಿಲ್ಲ. ಒಂದೇ ಟಚ್ಚು, ಇದು 7 ಟಚ್ಚು. ಯಾವ್ದನ್ನ ಸ್ವೀಕರಿಸ್ಬೇಕಂತ ನನಗೆ ಯೋಚನೆ ಮಾಡಿದಾಗ ಜಡ್ಜ್ಮೆಂಟ್ ಹೇಳ್ತು, ನೀನು ಬೇಲ್ದಣ್ಣು ಸ್ವೀಕರಿಸಪ್ಪ ಅಂತ. ಬೇಲ್ದಣ್ಣೇನು ಸ್ವೀಕರಿಸಿದೆ, ನನಗೆ ಭೂಮಿ ಇದ್ದಿಲ್ಲ, ಇದ್ದದ್ದು 1.5 ಎಕರೆ ಭೂಮಿ, ಮಲ್ಲಿಗೆ ಕೃಷಿ ಮಾಡ್ತಾ ಇದ್ದೆ. ಹೊಟ್ಟೆದ್ ಬೆಳೆದನಲ್ಲ ನಾನು, ಜಾಸ್ತಿ ಜುಟ್ಟಿಂದೇ ಬೆಳೆದನು. ಮೊದಲು ಕೃಷಿ ಮಾಡಿದ್ದೆ, ಆಮೇಲೆ ಗಿಡಕ್ಕೆ ಬಂದೆ, ಆಮೇಲೆ ಮರಕ್ಕೆ ಬಂದಿದ್ದೀನಿ. ಈಗ ಎಲ್ಲ ಯಾರೇ ಆಗಲಿ ಒಂದೇ ಹಂತದಲ್ಲಿ ಇರಬಾರ್ದು. ನಾವು ಮೊದಲಿಗೆ ಪ್ರೈಮರಿ ಸ್ಕೂಲ್ ಸೇರ್ತೀವಿ, ಮಿಡ್ಲಿ ಸ್ಕೂಲಿಗೆ ಬರ್ತೀವಿ, ಹೈಸ್ಕೂಲಿಗೆ ಬರ್ತೀವಿ, ಕಾಲೇಜ್ಗೆ ಹೋಗ್ತೀವಿ, ಆಮೇಲೆ ಡಿಗ್ರಿ ಮಾಡ್ತೀವಿ, ಆಮೇಲೆ PG ಮಾಡ್ತೀವಿ, ಆಮೇಲೆ ಡಾಕ್ಟ್ರೇಟ್ ಮಾಡ್ತೀವಿ. ಈ ರೀತಿ ಹಂತಗಳು ಹಂತಗಳು ಹೆಚ್ಚಿಸಿಗಂತ ಹೆಂಗೆ ಹೋಗ್ತೀವೋ ನಮ್ಮ ಕೃಷಿ ಕ್ರಮಗಳು ಹಂಗೆ ಅಪ್ಗ್ರೇಡ್ ಆಗ್ತಾ ಆಗ್ತಾ ಹೋಗ್ಬೇಕಲ್ಲ ಅನ್ನೋ ಒಂದು ಭಾವ ಬಂತು. ಅದಕ್ಕೆ ನಾನೇನು ಮಾಡಿದೆ ಅಂತಂದ್ರೆ, ಭೂಮಿ ಇದ್ದಿಲ್ಲ, ಪಕ್ಕದಲ್ಲೇ ಸರ್ಕಾರ ಇದು ಸೌಳು ಮತ್ತು ಕರ್ಲು ಭೂಮಿ ಸಿಕ್ತು, ಅದನ್ನು ಸ್ವಲ್ಪ ಕೊಂಡ್ಕಂಡೆ ಬೇಲ್ದಣ್ಣಿನ ಕೃಷಿ ಚಾಲು ಮಾಡ್ಬೇಕಂತ ಯೋಜನೆ ಮಾಡಿದೆ. 86ರಿಂದ ಹಿಡಿದು 2002ರವರೆಗೂ ನನಗೆ ಆಗಲಿಲ್ಲ. ನೂರಾರು ಜನಕ್ಕೆ ಈ ಕತೆ ಹೇಳಿದ್ರೆ ಯಾರೂ ಮಾಡಲೇ ಇಲ್ಲ. ನನಗೆ ಈ ತುಡಿತ ನನ್ನಲ್ಲಿ ಹೋಗಲೇ ಇಲ್ಲ.
ಅವಾಗ 2002ರಲ್ಲಿ ಒಂದು 100 ಬೇಲ್ದಣ್ಣಿನ ಗಿಡ ಹಾಕಿದೆ. 100 ಬೇಲ್ದಣ್ಣಿನ ಗಿಡ ಹಾಕಿದ್ರೆ ಅದ್ರಾಗೆ ಫೆನ್ಸಿಂಗ್ ಇದ್ದಿಲ್ಲ, ಬಡತನ. 3 ಸಲ ಸ್ಟೇಷನ್ಗೆ ಹೋಗಿದ್ದೆ. ಕಾರಣ ಏನಂದ್ರೆ ಮೇಕೆರು ಕುರಿಯರು ಅದನ್ನ ಕಂಟ್ರೋಲ್ ಮಾಡಕ್ 3 ಸಲ ಸ್ಟೇಷನ್ಗೆ, ಮನುಷ್ಯರ ತಗ ಗುದ್ದಾಡಿ ಹೋಗ್ಲಿಲ್ಲ, ಮೇಕೆರ್ ತಗೆ ಕುರಿಯರ್ ತಗೆ ಗುದ್ದಾಡಿ 3 ಸಲ ಸ್ಟೇಷನ್ಗೆ ಹೋದೆ, ಒದ್ದೆ ಒದಿಸ್ಕೊಂಡೆ. ಆದ್ರೆ ಕೊನೆಗೆ ಉಳ್ಕೊಂಡದ್ದು ಎಷ್ಟಪ್ಪ ಅಂದ್ರೆ 30 ಬೇಲದ ಹಣ್ಣಿನ ಮರಗಳು. ಹಾಕಿದ್ದು 100, ಉಳ್ಕೊಂಡದ್ದು 30. ಗ್ರೇಸ್ ಮಾರ್ಕ್ಸ್ನಾಗ ಪಾಸ್ ಆದಂಗೆ ಪೂರ್ತಿ ದಡ್ಡ ಅಂದ್ರೆ ದಡ್ಡ. ಆ 30 ಮರಗಳು ನನಗೆ ಏನು ಮಾಡಿದ್ವಪ್ಪ ಅಂತಂದ್ರೆ, ನಾನು ಕೃಷಿ ಕುಟುಂಬದವ, ಮಕ್ಕಳನ್ನೆಲ್ಲ ಔಟ್ಡೋರ್ ಎಜುಕೇಶನ್ ಮಾಡಿಸಿದೆ. ಯಾಕಂದ್ರೆ ಒಳ್ಳೆ ದೊಡ್ಡ ಓದು ಓದಿಸ್ಲಿಕ್ಕೆ ನನ್ನ ಕೈಲಿ ಆಗಿದ್ದಿಲ್ಲ. ಅದಕ್ಕೇನು ಮಾಡಿದೆ, ನಾನು ಬ್ರೆಡ್ ಮಾಡ್ತಿದ್ದೆ. ಹೂವಿನ ಇಲ್ಲದ ಕಾಲದಾಗೆ ಬ್ರೆಡ್ ಮಾರಕ್ಕೆ ಕಳಿಸ್ತಿದ್ದೆ, ಆಮೇಲೆ ಹೂವು ಇದ್ದ ಕಾಲದಾಗ ಹೂವಿನ ಮಾರಕ್ಕೆ ಕಳಿಸ್ತಿದ್ದೆ. ಔಟ್ಡೋರ್ ಎಜುಕೇಶನ್ ಕೊಟ್ಟಿದ್ದೆ ಮಕ್ಕಳಿಗೆ. ಅವಾಗ ಅವರು ಏನಾಗಿದ್ರು, ಸ್ವಲ್ಪ ಮಾನಸಿಕವಾಗಿ ಎಲ್ಲ ನೋಡ್ಬಿಟ್ಟು ಸಬಲರಾಗಿದ್ರು. ಅವ್ರೇನು ಮಾಡಿದ್ರು, ನಮ್ಮಪ್ಪ ಬೆಲ್ಲನ್ನು ಗಿಡ ಹಾಕಿದನಲ್ಲ ಅಂದ್ಕೊಂಡು ಹೈವೇ ನನ್ನ ಹೊಲಕ್ಕೆ ಸೀಳ್ಕೊಂಡು ಹೋಗಿತ್ತು. 2 ಎಕರೆಗೆ ಅರ್ಧ ಎಕರೆ ಹೈವೇಗೆ ಹೋಗಿತ್ತು. ಆ ಹೈವೇಯಲ್ಲಿ ಒಂದು ಸಣ್ಣದೊಂದು ಗೂಡಂಗಡಿ ಜ್ಯೂಸ್ ಸ್ಟಾಲ್ ಇಟ್ರು, ಬೇಲದ ಹಣ್ಣಿನ ಜ್ಯೂಸ್ ಸಿಗುತ್ತದೆ ಅಂತ. ಆ ಬೇಲದ ಹಣ್ಣಿನ ಜ್ಯೂಸ್ ಎಲ್ಲಿ ಕರ್ನಾಟಕದಲ್ಲಿ ಸಿಗ್ತಿದ್ದಿಲ್ಲಲ್ಲ, ನಮ್ಮಲ್ಲಿ ಸಿಗಕ್ಕೆ ಹಚ್ಚಿಬಿಡ್ತಲ್ಲ, ಕಾರ್ಗಳು ಹಂಗೆ ನಿಲ್ಸಕತ್ತಿದ್ರು. ಆಗಲೇ ನಾವೇನ್ ಮಾಡಿದ್ವಿ, ಆ ಬೇಲದಣ್ಣಿನಲ್ಲಿ ಅನೇಕ ಪದಾರ್ಥಗಳು ಮಾಡಕತ್ತಿದ್ವಿ. ಸುಮಾರು 8 ಉತ್ಪನ್ನಗಳು ಬೇಲದಲ್ಲಿ ಮಾಡ್ತಾ ಇದೀವಿ. ಒಂದು 4 ಉತ್ಪನ್ನಗಳು ಬೆಟ್ಟದ ನೆಲೆಯಲ್ಲಿ ಮಾಡ್ತಾ ಇದೀವಿ, ಒಂದು 4 ಉತ್ಪನ್ನಗಳು ಮತ್ತೆ ಹುಣಸೆಯಲ್ಲಿ ಮಾಡ್ತಾ ಇದೀವಿ. ಆನಂತರ ಇವೆಲ್ಲ ಮರ ಕೃಷಿ ಮಾಡಿದ ಮೇಲೆ ನನಗೇನಂತಂದ್ರೆ ಕೆಲಸ ಇಲ್ದಂಗೆ ಆತು. ದನ ಕಾಯಕ್ಕೆ ಹಚ್ಚಿದೆ. ದನ ಕಾಯಕ್ಕೆ ಹಚ್ಚಿದ ಮೇಲೆ ಆ ಸಗಣಿಯಲ್ಲಿ ವಿಭೂತಿ ಮಾಡ್ತಾ ಇದ್ದೀನಿ, ಮೂತ್ರದಲ್ಲಿ ಗೋವಾರ್ಕ ಮಾಡ್ತಾ ಇದ್ದೀನಿ, ಮತ್ತೆ ಹಾಲಿನಲ್ಲಿ ವಿಭೂತಿ ಮತ್ತು ತುಪ್ಪ ಮತ್ತು ಪೇಡ ಮಾಡ್ತಾ ಇದ್ದೀನಿ. ಅದ್ರಾಗ ಒಂದು 4 ಉತ್ಪನ್ನ ಮಾಡ್ತಾ ಇದ್ದೀನಿ. ಸುಮಾರು 30 ಉತ್ಪನ್ನಗಳು ನಾವು ಮಾಡ್ತಾ ಇದೀವಿ. ಮಹಿಳೆಯರಿಗೆ ಅಲ್ಲಿ ಉತ್ಪಾದನಾ ಘಟಕದಲ್ಲಿ ಒಬ್ಬ ಮಗ ನೋಡ್ತಾನೆ, 4 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಮತ್ತೆ ಇವಾಗ ಗೂಡಂಗಡಿ ಆಗಿರ್ತಕ್ಕಂಥ ಜ್ಯೂಸ್ ಸ್ಟಾಲು ಈಗ ಹೋಟೆಲ್ ಆಗಿದೆ, ಅದರೊಳಗೆ ಒಂದು ಆರ್ಗಾನಿಕ್ ಶಾಪ್ ಆಗಿದೆ, ಇನ್ನು ಏನೇನೋ ಆಗಿ ಅಲ್ಲೊಂದು 25 ಜನಕ್ಕೆ ಕೆಲಸ ಕೊಟ್ಟಿವಿ. ಸುಮಾರು ಒಂದು 30 ಜನಕ್ಕೆ ನಮ್ಮ ಕುಟುಂಬದಿಂದ ಕೆಲಸ ಸಿಕ್ಕಿದೆ. ಅದ್ರ ಜೊತೆಗೆ ಈ ಬೇಲದ ಹಣ್ಣಿನ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ನಮಗೆ ಈ ಅನೇಕ ಮಾಫಿಯಾಗಳು ಚಾಲ ಆಗಿದಾವೆ ಈಗ. ಅದರಲ್ಲಿ ಆರೋಗ್ಯ ಎಲ್ಲರಿಗೂ ಹದಗೆಡಿಸ್ತಾ ಇದೆ. ಇದು ಇವಾಗ ನಾವು BP sugar ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಈ BP ಶುಗರ್ಗೆ ಅದ್ಭುತ ಔಷಧಿ ಅಂತಂತಂದ್ರೆ ಬೇಲ ಮತ್ತು ಬೆಟ್ಟದ ನೆಲ್ಲಿ. ಬೆಟ್ಟದ ನೆಲ್ಲಿ ಉಪಯೋಗ ಮಾಡಿದ್ರೆ ಶುಗರ್ ಹತ್ರಕ್ಕೆ ಬರಲ್ಲ, ಬೇಲ ಉಪಯೋಗ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಹತ್ರಕ್ಕೆ ಬರಲ್ಲ. ಇವಾಗ ನಮ್ಮ ಆಹಾರ ಪರಂಪರೆಯನ್ನೇ ಔಷಧೀಯ ಪರಂಪರೆ ಆಗಿತ್ತು. ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಅಂತ ಮಂತ್ರ ಹೇಳ್ತೀವಿ ಗಣಪತಿ ಶ್ಲೋಕ ಹೇಳ್ಬೇಕಾದ್ರೆ. ಕಪಿತ್ತ ಅಂದ್ರೆ ಬೇಲ್ದಣ್ಣು, ಜಂಬೂ ಅಂದ್ರೆ ನೇರಳೆ ಹಣ್ಣು, ಜಂಬೂ ದ್ವೀಪೇ ಭರತ ಖಂಡೆ ಅಂತ ಮಂತ್ರ ಹೇಳ್ತೀವಿ. ಆದ್ರೆ ಇವೆರಡು ಪಾರಂಪರಿಕ ನಮ್ಮ ದೇಶದ ಹಣ್ಣುಗಳು. ಆದ್ರೆ ಇವೆರಡು ಮೈನರ್ ಫ್ರೂಟ್ಸ್ ಅಂತ ಕಡೆಗಿಟ್ಬಿಟ್ಟಿದೀವಿ ನಾವು. ಮೇಜರ್ ಫ್ರೂಟ್ಸ್ ಮಾಡಲ್ಲ, ವಿಷದ ದ್ರಾಕ್ಷಿನ ಮೇಜರ್ ಫ್ರೂಟ್ ಮಾಡಿದೀವಿ ನಾವು. ವಿಷ 16 ಸಲ ಹೊಡಿತಾರೆ.
ಆದ್ರೆ ಇಂಥ ಅದ್ಭುತವಾದ ಹಣ್ಣುಗಳನ್ನ ನಾವು ಮೈನರ್ ಫ್ರೂಟ್ಸ್ ಅಂತ ಹೊರಗಿಟ್ಟು ಬಿಟ್ಟಿದೀವಿ. ಇವು ನಮ್ಮ ದೇಶದ ಎಲ್ಲಾ ಭಾಗದಲ್ಲಿ ಬೆಳೀತವೆ. ನೇಪಾಳದಲ್ಲಿ ಮೊದಲು ಬೇಲದ ಹಣ್ಣಿನ ಗಿಡಕ್ಕೆ ಮಹಿಳೆಯರಿಗೆ ಮದುವೆ ಮಾಡಿ ಆಮೇಲೆ ಗಂಡಸರಿಗೆ ಮಾಡ್ತಾರಂತೆ. ಆ ಶಿಲೋನ್ನಲ್ಲಿ ಈ ಹಣ್ಣಿನ ಪೇಯ ಬೇಕಾದಷ್ಟು ಸಿಗುತ್ತೆ. ನಮ್ಮ ದೇಶದ ಎಲ್ಲಾ ಭಾಗದಲ್ಲಿನೂ ಈ ಬೇಲದ ಹಣ್ಣು ಪರಿಚಯ ಇದೆ. ಈ ಪರಿಚಯ ಇರ್ತಕ್ಕಂಥ ಈ ಹಣ್ಣಿಗೆ ಒಂದು ವಾಣಿಜ್ಯಿಕ ರೂಪ ಕೊಟ್ಬಿಟ್ರೆ ಈ BP sugar ಕತೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಕಾಫಿಯಲ್ಲಿ ಕೆಫಿನ್, ಟೀಯಲ್ಲಿ ಟ್ಯಾನಿನ್ ಇದೆ ಅಂತ ಚಿಕ್ಕರಿದ್ದಾಗ ಓದಿದ್ವಿ ನಾವು. ಆ ಇಂಗ್ಲೀಷ್ನರಿಗೆ ಅದು ಕುಡಿಯೋದು ಬೇಕಾಗಿತ್ತು, ನಮ್ಮ ದೇಶಕ್ಕೆ ತಂದ್ರು, ಎಲ್ಲರಿಗೂ ಕುಡಿಸಿ ಅದನ್ನು ಹೆಚ್ಚು ಮಾಡಿಬಿಟ್ಟಿದೀವಿ. ಅದೇ ರೀತಿ ನಾವು ಇದನ್ನು ವಿಶ್ವಕ್ಕೆ ಕೊಟ್ಟು ಬೇಲದ ಹಣ್ಣು ಬೆಟ್ಟದ ನೆಲ್ಲಿನ ಕೊಟ್ಬಿಟ್ಟು ಈ ಒಂದೆರಡು ಕಾಯಿಲೆಗಳನ್ನ ತಗ್ಗಿಸ್ತಕ್ಕಂಥ ತಂತ್ರನ ನಾವು ರೈತರು ರೂಪಿಸ್ಬೋದು. ಬರೇ 30 ಬೇಲದ ಹಣ್ಣಿನ ಗಿಡದಲ್ಲಿ ನಾನು ಸುಮಾರು ಅಂದ್ರೆ 4 ಲಕ್ಷ ರೂಪಾಯಿ ಮೇಲೆ ಆದಾಯ ಮಾಡ್ತೀನಿ, ಅರ್ಧ ಎಕರೆ. ಬರೀ 30 ಬೇಲದ ಹಣ್ಣಿನ ಮರಗಳು ನನ್ನ ಇರೋದು. ಈ ರೀತಿ ಗಿಡ ಮರ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು ಅಂತ ಈ ಒಂದು ಕೃಷಿ ಇವು ಬರದ ನಾಡಿನಲ್ಲಿ ಭದ್ರವಾಗಿ ಬದುಕು ಕಟ್ಟುವ ಕಲೆ. ಈ ಮರ ಕೃಷಿಗೆ ನಾವು ಹೋಗ್ಬಿಟ್ರೆ, ಈಗ ನಾವು ಇಲ್ಲೆಲ್ಲ ಬರ್ತಾ ನೋಡಿ, ಚಿತ್ರದುರ್ಗದಿಂದ ಇಲ್ಲಿಗೆನ ಬಂದೆ ಬೆಳಿಗ್ಗೆ, ಕಣ್ಣು ತಕ್ಕಣ ಬಂದೆ, ಎಲ್ಲಿ ನೋಡಿದ್ರು ಅಡಿಕೆ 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 ಅಡಿಕೆ. ಓಕೆ, ಅದರಲ್ಲಿ ದುಡ್ಡು ಬರುತ್ತಂತ ನೀವು ಮಾಡಿದ್ದೀರಿ, ಓಕೆ, ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಈ ನೀರು ಹೋದ್ರೆ ಮಳೆ ಹೋದ್ರೆ ಏನ್ ಮಾಡ್ತೀರಿ? ಈ ಹಿಂದಿನ ವರ್ಷ ನಮ್ಮೂರಿ ಭೀಕರ ಬರಗಾಲ ಬಂತು, ಯಾವ ರೈತರದು ಆದಾಯ ಇಲ್ಲ, ನನಗೆ ಆದಾಯನೇ ಇಲ್ಲ. ಕಾರಣ ಆದಾಯನೇ ಎಲ್ಲ. ಕಾರಣ ಏನು ಅಂತಂದ್ರೆ, ನಾನು ಮರ ಮಾಡಿದ್ದೆ, ಆ ಮರಕ್ಕೆ ಆ ಬರಕ್ಕೆ ಮರಗಳು ಬಗ್ಗಲ್ಲ ತಗ್ಗಲ್ಲ. ಒಂದೊಂದು ಈ ಬೇಲದ ಮರ, ಹುಣಸೆ ಮರ, ಸೀತಾಫಲ, ಬೆಲ್ಲದುಣಸೆ, ಆ ಸೀಗೆ, ಕವಳೆ, ಅನೇಕ ನಮ್ಮ ಏರಿಯಾದಲ್ಲಿ ಬೆಳೀತಕ್ಕಂಥ ಗಿಡ ಮರಗಳನ್ನ ಆಯಾ ಪ್ರದೇಶದಲ್ಲಿ ಹೊಂದುವ, ಆಯಾ ಪ್ರದೇಶದಲ್ಲಿ ಪ್ರಕೃತಿಯಲ್ಲಿ ಸಹಜವಾಗಿ ಉಳಿಯುವ, ಸಹಜವಾಗಿ ಬೆಳೆಯುವ ಗಿಡ ಮರ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು. ಇಂತಿಂಥ ಮರಗಳನ್ನ ನಾವೇ ನಮ್ಮ ಹೊಲದಲ್ಲಿ ಒಂದು 5 ಎಕರೆ ಇತ್ತಂದ್ರೆ 1 ಎಕರೆ ನೀವು ಕೃಷಿಗೆ ಬಿಟ್ಕೊಳ್ರಿ, ಇನ್ನುಳಿದನ್ನೆಲ್ಲ ಈ ಮರ ಗಿಡಗಳನ್ನ ಮಾಡಿದ್ರೆ ನಮಗೆ ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ನಾವೇ ಸಾಕಷ್ಟು ಸಮೃದ್ಧರಾಗಬಹುದು, ಸಂತೃಪ್ತರಾಗಬಹುದು, ನೂರಾರು ಜನಕ್ಕೆ ಉದ್ಯೋಗ ಅವಕಾಶಗಳನ್ನು ನೀಡಬಹುದು. ಈ ರೀತಿ ನಾವು ಮರ ಗಿಡ ಕೃಷಿ, ಮರ ಗಿಡ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು ಅಂತೀವಿ. ಈ ರೀತಿ ನಾವು ಕಾಡನ್ನ ಕಡಿದು ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಲಾಭದಾಯಕವಾದ ಕಾಡನ್ನು ನಮ್ಮ ಹೊಲಗಳಲ್ಲೇ ಸೃಷ್ಟಿಸಿ ಲಾಭ ಮಾಡಿಕೊಂಡು ಹೆಚ್ಚು ಹೆಚ್ಚು ನಮಗೆ ಅನುಕೂಲ ಆಗ್ತಕ್ಕಂಥ ಗಿಡ ಮರಗಳನ್ನ ನಾವು ವಿನ್ಯಾಸ ಮಾಡ್ಕೊಂಡು ಚೆನ್ನಾಗಿ ಬದುಕಬಹುದು, ಬಾಳಬಹುದು ಅಂತ ಹೇಳ್ತಾ, ನಾನಿವಾಗ 30 ವಸ್ತುಗಳನ್ನ ನಾವು ನಮ್ಮ ಮನೆಯಲ್ಲೇ ಮೌಲ್ಯವರ್ಧನೆ ಮಾಡ್ತೀವಿ. ಸುಮಾರು 30 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಈ ಕೃಷಿ ನಷ್ಟ ಅಲ್ಲ, ಎಲ್ಲದು ಏನು ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಅಂತ ಯಾಕೆ ಹೇಳಿದ್ವಿ ಅಂದ್ರೆ ಎಲ್ಲವೂ ಬೆಳೆಯೋದು ಪಂಚಭೂತಗಳನ್ನ. ಪಂಚಭೂತಗಳನ್ನ ಮಲೆನಾಡಿಗರು ನೀವೆಲ್ಲ ವರ್ಷ ಪೂರ್ತಿ ಸ್ವೀಕರಿಸಿ ನಮಗಿಂತ ನೀವು ಗಟ್ಟಿಯಾಗಿದ್ದೀರಿ, ನಿಮಗೆಲ್ಲ ಈ ಕತೆ ಬೇಕಾಗಿಲ್ವೇನೋ ಅನಿಸುತ್ತೆ. ಆದ್ರೆ ಮುಖ್ಯವಾಗಿ ನನಗೆ ಈ ಭಜನಾ ಮಂಡಳಿ ಕುಂತಿದೆ.
ಹರಪನಹಳ್ಳಿ ಅವರು ಇವರೆಲ್ಲ ನಮ್ಮವರು. ಈ ವಿಷಯ ಇವರಿಗೆ ಬೇಕಲ್ಲ ಅಂತ ನಾನು ಇದನ್ನ ಹೇಳ್ತಾ ಇದ್ದೀನಿ. ನಿಮ್ಮದು ಯಾವುದು ಈ ಊರು? ಕಂಬತ್ತಳ್ಳಿ. ಅಲ್ಲಿ ನಮ್ಮ ಪ್ರದೇಶನೇ ಇದ್ದರು ಕಂಬತ್ತಳ್ಳಿ. ಇಲ್ಲಿ ಈ ಬೇಲ, ಬೆಟ್ಟದಲ್ಲಿ ಸೀತಾಫಲ, ಅಲ್ಲಿ ಒಂದು ಮಠ ಇದೆಯಂತೆ. ನಮಗೆ ಅಲ್ಲೇ ಗುರುಗಳು ಹೇಳ್ಬಿಡ್ತಾರೆ. ನನಗೆ ಒಂದು ಆಲೋಚನೆ ಬಂದಿದೆ, ನನ್ನ ಮಾತು ಯಾರು ಕೇಳೋಲ್ರು ಜನ. ಗುರುಗಳೇ, ನಿಮ್ಮ ಮಠಗಳಲ್ಲೆಲ್ಲ ಇದನ್ನ ವಿನ್ಯಾಸ ಮಾಡಿ ನೀವು ಹೇಳಿದ್ರೆ ಕೇಳ್ತಾರೆ, ಹಾಗಾದ್ರೆ ನಾನು ಬರ್ತೀನಿ ಅಂದ್ರು. ಕಂಬತ್ತಳ್ಳಿಗೆ ನಮ್ಮ ಮಠ ಇದೆ, ಒಂದ್ 2 ಎಕರೆಗೆ ನಾನು ಇದನ್ನು ಮಾಡಿಸ್ತೀನಿ, ನೀನು ಬರಲೇಬೇಕು ಅಂತಂದ್ರು ಅವರು. ಯಾಕಂತಂದ್ರೆ ಒಳ್ಳೇದು ಹೇಳೋದು ಬಲು ಕಷ್ಟ ಗುರುವೆ, ಕಷ್ಟ ಅಲ್ಲ ಇಷ್ಟ ಕಷ್ಟ ಆದ್ರೂ ನಾವು ಸೆರೆ ಕುಡಿಯಕ್ಕೆ ಏಟ್ ದೂರ ಬೇಕಾದ್ರೆ ಹೋಗ್ಬಿಡ್ತೀವಿ, ಹಾಲು ಕುಡಿಯಕ್ಕೆ ಮನೆ ಬಾಗಿಲಿಗೆ ತಂದು ಹಾಕಿರೋ ತಗೊಂಬತ್ ಪಜೀತಲ್ಲ. ಅದಕ್ಕಾಗಿ ದಯವಿಟ್ಟು ಈ ಬೇಲದ ಹಣ್ಣು ಅದ್ಭುತ ಔಷಧಿಗಳ ಭಂಡಾರ. ಇದರಲ್ಲಿರೋ ಪೆಕ್ಟಿನ್ ಹೃದಯ ರಕ್ತನಾಳ ಶುದ್ಧಿ ಮಾಡುತ್ತೆ, ರೈಬೋಫ್ಲಿಮಿನ್ B2 vitamin ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ತಂಪುಕಾರಕ, ನಂಜುಹರ, ಪಿತ್ತಹರ, ಹೊಟ್ಟೆಯ ಎಲ್ಲಾ ಕಾಯಿಲೆಗೂ ರಾಮಬಾಣ ಬೇಲ. ಅದು ಬರೀ ಗಣಪತಿಗೊಂದೇ ಪ್ರಿಯ ಅಲ್ಲ, ಶಿವರಾತ್ರಿಯಲ್ಲಿ ಶಿವನ ಅಭಿಷೇಕಕ್ಕೂ ಬೇಕು. ಜೊತೆಗೆ ಗೊಡಚಿ ವೀರಭದ್ರ ಸ್ವಾಮಿ ಜಾತ್ರೆ ಅಂತ ಆಗುತ್ತೆ ಬೆಳಗಾಂ ಜಿಲ್ಲೆಯಲ್ಲಿ. ಅಲ್ಲಿ ಒಂದು ನೂರಾರು ಲೋಡ್ ಬೇಲ್ದಣ್ಣಿಂದೇ ಜಾತ್ರೆ ಅದು, ವೀರಭದ್ರನಿಗೂ ಬೇಕು. ರಾಮನವಮಿಯಲ್ಲಿ ಬೇಲದ ಹಣ್ಣಿನ ಪಾನಕ ಅಂತ ಹೇಳ್ತೀವಿ. ಆಮೇಲೆ ಮಹಾರಾಷ್ಟ್ರದಲ್ಲಿ ಒಂದು ದುರ್ಗಾದೇವಿ ದೇವಸ್ಥಾನದಲ್ಲಿ ಬೇಲದ ಹಣ್ಣಿನ ಒಂದು ಬರ್ಪಿನೇ ಪ್ರಸಾದ ಅಂತಾರೆ. ತಿರುಪತಿ ತಿಮ್ಮಪ್ಪಗೆ ಲಾಡು ಹೆಂಗೋ ಗಣಪತಿಗೆ ಇದು ಗಣಪತಿ ಹಬ್ಬದಾಗ ಬೇಲದ ಹಣ್ಣಿನ ಪ್ರಸಾದ ಅಂತ ಮಾಡಿಬಿಟ್ರೆ ನಾವ್ ಎಷ್ಟು ಜನ ಬೇಲದ ಹಣ್ಣು ಗಿಡ ಮಾಡಿದ್ರು ಒಂದೇ ದಿನ ಖರ್ಚಾಗ್ತಕ್ಕಂಥ ಅವಕಾಶಗಳು ಇದಾವೆ. ಈ ರೀತಿ ನಾವು ಎಲ್ಲ ಸ್ವರೂಪಗಳು ನೀವೇ, ಎಲ್ಲ ದೇವರಿಗೂ ಬೇಕಾಗ್ತಕ್ಕಂಥದ್ದು ಬೇಲದ ಹಣ್ಣು ಅಂತ ಇಲ್ಲಿ ಖಚಿತ ಆಗಿದೆ. ಎಲ್ಲ ದೇವರಿಗೆ, ಶಿವನಿಗೆ ಬಿಲ್ಪತ್ರೆ, ವಿಷ್ಣುವಿಗೆ ಯಾವುದು ಬೆಟ್ಟದ ನೆಲ್ಲಿ, ಅಲ್ಲ ವಿಷ್ಣುವಿಗೆ ಬೆಟ್ಟದ ನೆಲ್ಲಿ, ಲಕ್ಷ್ಮಿಗೆ ತುಳಸಿ, ಆಮೇಲೆ ಗೌರಿಗೆ ತುಂಬೆ, ಒಂದೊಂದೇ ಇದ್ರೆ ಈ ಬೇಲದಣ್ಣು ಎಲ್ಲಾ ದೇವರಿಗೂ ಬೇಕು. ಅಂದ್ರೆ ಎಲ್ಲಾ ದೇವರ ಸ್ವರೂಪಿಗಳು ನೀವೇ. ನೀವು ಈ ಬೇಲದಣ್ಣು ಎಲ್ಲರೂ ತಿಂದು ಚೆನ್ನಾಗಿರ್ರಿ. ನೀವು ಒಂದೊಂದು ಅರ್ಧ ಎಕರೆ 1 ಎಕರೆ ಒಂದ್ ಸ್ವಲ್ಪ ಸ್ವಲ್ಪ ಬೇಲದಣ್ಣಿನ ಗಿಡಗಳು 5-10 ಹಾಕ್ರಿ. ಜಾಗ ಇದ್ದರೆ ಇದಕ್ಕೆ ಅವಕಾಶ ಮಾಡಿಕೊಡಿ. ಎಲ್ಲ ಸರ್ವೇ ಜನೋ ಸುಖಿನೋ ಭವಂತಂತ ವಿಶ್ವಕ್ಕೆ ಬೇಲದ ಹಣ್ಣು ನಾವು ಕೊಟ್ಟು ಬಿಟ್ಟು ಎಲ್ಲರೂ ಸಮೃದ್ಧರಾಗೋಣ ಅಂತ ಹೇಳ್ತಾ, ಭೂಮಿಯಲ್ಲಿ ಬೀಜ ಮಳೆ ಒಂದು ತಮಟೆಗಳಿಲ್ಲ, ಫಲಮಾಗುವ ಒಂದು ತುತ್ತುರಿಯ ದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರ ಸದ್ದು ಗದ್ದಲವಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ. ನೀವೆಲ್ಲ ಮೌನಿಗಳಾಗಿ ಬಂಗಾರ ಆಗಿದ್ದೀರಿ. ನಾನು ಮಾತಾಡಿ ಬೆಳ್ಳೆ ಆಗಿದ್ದೀನಿ. ನಮಸ್ತೆ.
ಖಂಡಿತ. ವೇದಿಕೆ ಪರವಾಗಿ HV Sajjan ರವರಿಗೆ ಪರಮ ಪೂಜ್ಯರಿಂದ ಗೌರವ ಸಮರ್ಪಣೆ. ಬಂಧುಗಳೇ, ಬಾಳೆನಾರಿನಿಂದ ಮಲ್ಲಿಗೆ ಹೂವು ಕೈಲಾಸ ಕಾಣ್ತಂತೆ. ಒಳ್ಳೆಯ ಮಾತುಗಳನ್ನು, ಅವ್ರ ಮಾತುಗಳು ಹೆಂಗಿದ್ದಪ್ಪ ಅಂದ್ರೆ, ಸಜ್ಜನ್ನು ಮೀಟರ್ ಗೇಜು, ಅವ್ರ ಮಕ್ಕಳು ನ್ಯಾರೋ ಗೇಜು, ಮೊಮ್ಮಕ್ಕಳು ಬ್ರಾಡ್ ಗೇಜು. ಬಹುಶಃ ಒಳ್ಳೆಯ ವಿಷಯಗಳನ್ನ ಕಾರ್ಯಕ್ರಮಕ್ಕೆ ಸಮರ್ಪಕವಾಗಿ ಅವರನ್ನು ನೋಡಿದ್ರೆ ಏನನ್ನಿಸುತ್ತೆ, ಸಮಯ ಪ್ರಜ್ಞೆ, ಕರ್ತವ್ಯ ಪ್ರಜ್ಞೆ, ರಾಷ್ಟ್ರ ಪ್ರಜ್ಞೆಯನ್ನು ಮೈಗೂಡಿಸಿಕೊಂಡು ಸಮಯಕ್ಕೆ ಬೇಕಾಗಿರ್ತಕ್ಕಂಥ ಔಚಿತ್ಯಪೂರ್ಣ ಮಾತುಗಳನ್ನ ಮುಗಿಸಿರ್ತಾರೆ. ಅವರಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಶರಣು ಶರಣಾರ್ಥಿಗಳು, ಶರಣ ಬಂಧುಗಳೇ.